ಒಟ್ಟು 13 ಪ್ಯಾನಲ್ ಬೇಕಾಗುತ್ತೆ 7.5 HP pump ಸೆಟ್ಟಿಗೆ. ಟಾಪ್ ಪೋರ್ಷನ್ನು ಮತ್ತು ಅದರ ಬಾಟಮಲ್ಲೂ ಎರಡೂ ಕಡೆಯಿಂದಲೂ ಪವರ್ ಜನ್ರೇಟ್ ಆಗೋಂಥ ಒಂದು ಉತ್ತಮ ಗುಣಮಟ್ಟದ ಒಂದು ಸೋಲಾರ್ ಪ್ಯಾನಲ್ನ ನಾವು ಬಳಸ್ತಾ ಇದ್ದೀವಿ. ನಾವು ಯೂಸ್ ಮಾಡಿರೋಂಥದ್ದೆಲ್ಲ ಮೇಜರಾಗಿ GI ಮೆಟೀರಿಯಲ್ಲೇ ಯೂಸ್ ಮಾಡ್ತೀವಿ ಸರ್. ನೀರಿನ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳಿದರೆ ಅದನ್ನು ಪೂರ್ವಕ್ಕೆ ತಿರುಗಿಸ್ಕೊಂಡು ಬೆಳಗ್ಗೆ ಟೈಮಲ್ಲಿ ಹೆಚ್ಚಿನ ಒಂದು ನೀರನ್ನು ತೆಗೆಯೋದಕ್ಕೆ ಅವಕಾಶ ಇದೆ. ಈ ಒಂದು ತೋಟದಲ್ಲಿ ಒಂದು ಕೊಳವೆ ಬಾವಿ ಇದೆ. ಅದಕ್ಕೆ 7.5 HP pump set ಹಾಕೋದಕ್ಕೆ ನಾವೀಗ ಸಿಸ್ಟಮ್ನ ಅಳವಡಿಸ್ತಾ ಇದ್ದೀವಿ. ಇದರಲ್ಲಿ 2 ಸ್ಟ್ರಕ್ಚರ್ಲು ಬೇಕಾಗುತ್ತೆ ಸರ್. ಒಟ್ಟು 13 ಪ್ಯಾನಲ್ ಬೇಕಾಗುತ್ತೆ 7.5 HP pump ಸೆಟ್ಟಿಗೆ. ಹಾಗಾಗಿ 2 ಸ್ಟ್ರಕ್ಚರ್ನ ಯೂಸ್ ಮಾಡ್ತೀವಿ ನಾವಿಲ್ಲಿ. ಈ 2 ಸ್ಟ್ರಕ್ಚರಲ್ಲಿ ಒಂದು ಸ್ಟ್ರಕ್ಚರು 9 ಪ್ಯಾನಲ್ಲು ಕೂತ್ಕೊಳ್ಳುವಂಥ ಒಂದು ಸ್ಟ್ರಕ್ಚರು, ಎರಡನೇದು ಬಂದ್ಬಿಟ್ಟು 4 ಪ್ಯಾನಲ್ನ ಇನ್ನೊಂದು ಸ್ಟ್ರಕ್ಚರಲ್ಲಿ ಕೂರಿಸ್ತಾ ಹೋಗ್ತೀವಿ. ಈ ಪ್ಯಾನಲ್ ಕೂರಿಸೋದಕ್ಕಿಂತ ಮುಂಚೆ ನಾವು ತಗೋಬೇಕಾಗಿರೋಂಥ ಒಂದು ಪ್ರಿಕಾಷನರಿ ಆ್ಯಕ್ಷನ್ ಏನಂತ ಹೇಳಿದರೆ, ಇದು ಒನ್ ಟೈಮ್ ಇನ್ಸ್ಟಾಲೇಷನ್ ಆಗಿರೋದ್ರಿಂದ ಮತ್ತು 25 ವರ್ಷಗಳವರೆಗೆ ಇರಬೇಕಾಗಿರೋದ್ರಿಂದ ಈ ಒಂದು ಪಿಲ್ಲರ್ ಅಂತ ಏನು ಮೇಯ್ನ್ ಪಾರ್ಟ್ ಏನು ಬರುತ್ತಲ್ಲ, ನೆಲದೊಳಗಡೆ ಹುಗಿಲಿಕ್ಕೆ ಒಂದು ಅವಕಾಶ ಮಾಡಬೇಕದು. ಆ ಒಂದು ಡೆಪ್ತ್ ಬಂದು 3 ಅಡಿ ಆಳ ನಾವು ಡೆಪ್ತನ್ನು ಓಪನ್ ಮಾಡ್ಕೋಬೇಕಾಗತ್ತೆ ಪಿಟ್. ಮತ್ತು 1.5 ಅಡಿ ಬೈ 1.5 ಅಡಿ ಆಳ ಅಗಲ ಮತ್ತು ಉದ್ದ ಮಾಡಿಕೊಂಡು ಆ ಥರದ್ದೊಂದು ಪಿಟ್ ಮಾಡಿಕೊಂಡ್ರೆ ನಮಗೆ 3 ಅಡಿ ಆಳಕ್ಕೆ ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಎರಡನೇದು, ಇದರಲ್ಲಿ ರೊಟೇಟಿಂಗ್ ಹೆಡ್ ಅಂತ ಹೇಳಿ ಒಂದು ಪಾರ್ಟ್ ಬರುತ್ತೆ. ಆ ರೊಟೇಟಿಂಗ್ ಹೆಡ್ಡಲ್ಲಿ ನಮಗೆ ಇದು ಮ್ಯಾನ್ಯುವಲ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ. ನಮಗೇನಾದ್ರು ನೀರಿನ ಅವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳಿದರೆ ಅದನ್ನು ಪೂರ್ವಕ್ಕೆ ತಿರುಗಿಸ್ಕೊಂಡು ಬೆಳಗ್ಗೆ ಟೈಮಲ್ಲಿ ಹೆಚ್ಚಿನ ಒಂದು ನೀರನ್ನು ತೆಗೆಯೋದಕ್ಕೆ ಅವಕಾಶ ಇದೆ. ಇಲ್ಲ ಪಶ್ಚಿಮದ ದಿಕ್ಕಿನಲ್ಲಿ ಸಂಜೆ ಟೈಮಲ್ಲಿ ನಮಗೆ ಪಶ್ಚಿಮಕ್ಕೆ ಸೂರ್ಯ ಹೋಗೋದ್ರಿಂದ ಏನಾದ್ರು ಹೆಚ್ಚಿನ ನೀರು ಬೇಕಂತ ಹೇಳಿದರೆ ಪಶ್ಚಿಮ ದಿಕ್ಕಿಗೂ ಆ ಒಂದು ಪ್ಯಾನಲ್ನ ರೊಟೇಟ್ ಮಾಡ್ಕೊಳ್ಳೋದಕ್ಕೂ ಅಂತ ಅವಕಾಶ ಇದೆ. ಇದರಲ್ಲಿ ಮೇಯ್ನ್ ಕಾಂಪೋನೆಂಟ್ ಬಂದು ನಮಗೆ ರ್ಯಾಫ್ಟರ್ ಅಂತ ಹೇಳ್ತೀವಿ, ನೆಕ್ಸ್ಟು ಪರ್ಲಿನ್ನು ಮತ್ತು ನಟ್ ಬೋಲ್ಟ್ ಸಿಸ್ಟಮ್ಗಳು ಬರುತ್ತೆ. ಈ ನಾವು ಯೂಸ್ ಮಾಡಿರೋಂಥದ್ದೆಲ್ಲ ಮೇಜರಾಗಿ GI ಮೆಟೀರಿಯಲ್ಲೇ ಯೂಸ್ ಮಾಡ್ತೀವಿ ಸರ್. ಗ್ಯಾಲ್ವನೈಸಿಂಗ್ ಐರನ್ ಅಂತ ಹೇಳ್ತೀವಿ. ಏನಕ್ಕೆ ಅಂತ ಹೇಳಿದರೆ ಇದು ಹೊರಗಡೆ ಇರೋದ್ರಿಂದ, ಅಂದರೆ ಬಿಸಿಲಲ್ಲಿ ಯಾವಾಗಲೂ ಹೊರಗಡೆ ಇರೋದ್ರಿಂದ ಇದು ಮಳೆ ನೀರು ಅಥವಾ ಹಿಮ ಈ ಥರದ್ದು ಒಂದು ಎನ್ವಿರಾನ್ಮೆಂಟಿಗೆ ಎಕ್ಸ್ಪೋಸ್ ಆಗಿರೋದ್ರಿಂದ ಯಾವುದೇ ಥರದ ರಸ್ಟ್ ಫಾರ್ಮೇಷನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ GI ಮೆಟೀರಿಯಲ್ನ ಯೂಸ್ ಮಾಡ್ತಾ ಇದ್ದೀವಿ. ಸರ್, ಪಂಪ್ಗಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಈ ಒಂದು ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸ್ತಾ ಹೋಗ್ತೀವಿ. ಈಗ ಇಲ್ಲಿ ಪ್ರಸ್ತುತ ಇರುವಂಥದ್ದು 7.5 HP ಆಗಿರೋದ್ರಿಂದ ಇದಕ್ಕೆ 7 ಕಿಲೋವ್ಯಾಟ್ ಪವರ್ ಇರುವಂಥ ಒಂದು ಪ್ಯಾನಲ್ನ ಅಳವಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಬೇಕಾಗಿರುವಂಥದ್ದು ಅದಕ್ಕೆ 5 ಕಿಲೋವ್ಯಾಟ್ ಮಾತ್ರ ಸಾಕಾಗುತ್ತೆ. 7.5 HP pump operate ಆಗಬೇಕಂತ ಹೇಳಿದರೆ 5 ಕಿಲೋವ್ಯಾಟ್ ಮಾತ್ರ ಸಾಕಾಗುತ್ತೆ. ಎಕ್ಸ್ಟ್ರಾ 2 ಕಿಲೋವ್ಯಾಟ್ ಯಾಕಿರುತ್ತೆ ಅಂತ ಹೇಳಿ ಕೇಳಿದರೆ, ಬೆಳಗಿನ ಜಾವ ಅಂದರೆ ಅರ್ಲಿ ಮಾರ್ನಿಂಗು ಮತ್ತು ಲೇಟ್ ಈವ್ನಿಂಗು ಸಿಸ್ಟಮ್ ಆಪ್ರೇಟ್ ಆಗಬೇಕಂತ ಹೇಳಿದರೆ ಎಕ್ಸಸ್ ಪವರನ್ನ ನಾವು ಜನ್ರೇಟ್ ಮಾಡಿ ಇಟ್ಕೊಂಡಿರ್ತೀವಿ. ಯಾಕಂದರೆ ಸೂರ್ಯನ ಕಿರಣ ಪ್ಯಾನಲ್ ಮೇಲ್ಗಡೆ ನೇರವಾಗಿ ಬೀಳಬೇಕಂತ ಹೇಳಿದರೆ ಹೆಚ್ಚು ಕಮ್ಮಿ 10ರಿಂದ 11 ಗಂಟೆ ಟೈಮ್ ತೊಗೊಳುತ್ತೆ. ಬೆಳಗ್ಗೆ 10 ಗಂಟೆ ಅಥವಾ 11 ಗಂಟೆ ಆ ಒಂದು ರೇಂಜಲ್ಲಿ ನಮಗೆ ಸೂರ್ಯನ ಕಿರಣ ನೇರವಾಗಿ ಬೀಳುತ್ತೆ. ಆ ಟೈಮಲ್ಲಿ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ ಪ್ಯಾನಲ್ದು. ಹಾಗಾಗಿ ಎಫಿಷಿಯನ್ಸಿ ಕಡಿಮೆ ಇದ್ದಾಗ, ಬೆಳಗ್ಗೆ 8 ಗಂಟೆ ಅಥವಾ 9 ಗಂಟೆ ಜಾವದಲ್ಲಿ ಕಡಿಮೆ ಇದ್ದಾಗ ಈ ಪವರನ್ನು ಜನ್ರೇಟ್ ಮಾಡಿಕೊಂಡು ಈ ಸೋಲಾರ್ ಪಂಪ್ ಸೆಟ್ನ ಬೇಗ ಅರ್ಲಿ ಮಾರ್ನಿಂಗು ಆಪ್ರೇಟ್ ಆಗಲಿ ಮತ್ತು ಲೇಟ್ ಈವ್ನಿಂಗ್ ಸಂಜೆ ಒಂದು 5:30 5 ಗಂಟೆವರೆಗೂ 5, 5:30ವರೆಗೂ ಆಪ್ರೇಟ್ ಆಗೋ ಥರ ಯೂಸ್ ಮಾಡೋದಕ್ಕೋಸ್ಕರ ಈ ಒಂದು 7 ಕಿಲೋವ್ಯಾಟ್ ಪವರ್ನ ಅದಕ್ಕೆ ನಾವು ಕೊಡ್ತಾಯಿದ್ದೀವಿ. ಮುಖ್ಯವಾಗಿ ಇನ್ನೊಂದು ಪ್ಯಾನಲ್ನ ಹೇಗೆ ಮೌಂಟ್ ಮಾಡಬೇಕಂತ ಹೇಳಿದರೆ ಉತ್ತರ ಮತ್ತು ದಕ್ಷಿಣಕ್ಕೆ ಓರಿಯೆಂಟೇಷನ್ ಆಗಿ ಇರಬೇಕು ಅಂತ ಹೇಳ್ತೀವಿ. ದಕ್ಷಿಣಕ್ಕೆ ಸ್ಲೋಪ್ ಇರಬೇಕು ಡೌನ್ವರ್ಡು, ಉತ್ತರಕ್ಕೆ ಅಪ್ವರ್ಡ್ ಇರಬೇಕು. ಆ ಒಂದು ಆ್ಯಂಗಲ್ಲು ಅಥವಾ 15 ಡಿಗ್ರಿ ಆ್ಯಂಗಲ್ ಅಂತ ಹೇಳ್ತೀವಿ ಅಂದಾಜು. ಆ ಒಂದು ಇನ್ಕ್ಲಿನೇಷನ್ನಲ್ಲಿ ಈ ಒಂದು ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸ್ಬೇಕು. ಅದು ಒಂದು. ಎರಡನೇದಾಗಿ ಮುಖ್ಯವಾಗಿ ಈ ಸೋಲಾರ್ ಪ್ಯಾನಲ್ಗಳಿಗೆ ಸೂರ್ಯನ ಬೆಳಕಿನ ಒಂದು ಕಿರಣನ ಬಳಸ್ಕೊಂಡು ಪವರು ಕರೆಂಟು ಜನ್ರೇಟ್ ಆಗೋದ್ರಿಂದ ಆ ಒಂದು ಪ್ಯಾನಲ್ಗಳ ಮೇಲೆ ಯಾವುದೇ ಥರದ ನೆರಳು ಬೀಳದೇ ಇರೋ ಥರ ಅಂತಹ ಜಾಗದಲ್ಲಿ ನಾವು ಅದನ್ನು ಐಡೆಂಟಿಫೈ ಮಾಡಿಬಿಟ್ಟು ಇಡಬೇಕಾಗತ್ತೆ. ಅದು ಒಂದು. ಎರಡನೇದು, ಪೂರ್ವ ಅಥವಾ ಪಶ್ಚಿಮದಲ್ಲಿ ಯಾವುದೇ ಥರದ ಮರಗಳು ಇರಬಾರ್ದು. ಇದ್ದರೆ ಆ ಒಂದು ನೆರಳು ಪ್ಯಾನಲ್ಗಳ ಮೇಲೆ ಬಿದ್ದರೆ ಆ ಪವರ್ ಜನ್ರೇಟ್ ಆಗುವಂಥ ಒಂದು ಎಫಿಷಿಯನ್ಸಿ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸೋಕ್ಕಿಂತ ಮುಂಚೆ ನಾವು ಶಾಡೋ ಫ್ರೀ ಏರಿಯಾ ಅಂತ ಹೇಳ್ತೀವಿ. ಅಂದರೆ ನೆರಳು ಬೀಳದೇ ಇರುವಂಥ ಜಾಗದಲ್ಲೇ ಗಮನ ಹರಿಸ್ಬೇಕಾದಂಥ ವಿಷಯ ಆಗಿದೆ ಅದು. ಈ ಒಂದು ಪಾಯಿಂಟ್ನ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನಾವು ಆ ಒಂದು ಸೋಲಾರ್ ಪ್ಯಾನಲ್ನ ಅಳವಡಿಸೋದಕ್ಕೆ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಮತ್ತು ಎರಡನೇದಾಗಿ ಬೋರ್ವೆಲ್ಲು ಮತ್ತು ಪ್ಯಾನಲ್ ಅಳವಡಿಕೆಗೆ ತುಂಬ ದೂರ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ಯಾಕಂದರೆ ಪವರ್ ಲಾಸ್ ಆಗೋದ್ರಿಂದ ಹೆಚ್ಚು ಕಮ್ಮಿ 100 ಮೀಟರ್ ಅಂತೇಳಿ ಒಂದು 300-350 ಅಡಿ ಒಳಗಡೆನೇ ಇರೋ ಥರ ನೋಡ್ಕೋಬೇಕಾಗತ್ತೆ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಿದೆ ಅಂತ ಹೇಳಿದರೆ ಬೈಫೇಶಿಯಲ್ ಅಂತ ಹೇಳಿ ನಾವು ಪ್ಯಾನಲ್ನ ಯೂಸ್ ಮಾಡ್ತಾ ಇರೋವಂಥದ್ದು. ಟಾಪ್ ಪೋರ್ಷನ್ನು ಮತ್ತು ಅದರ ಬಾಟಮಲ್ಲೂ ಎರಡೂ ಕಡೆಯಿಂದಲೂ ಪವರ್ ಜನ್ರೇಟ್ ಆಗೋಂಥ ಒಂದು ಉತ್ತಮ ಗುಣಮಟ್ಟದ ಒಂದು ಸೋಲಾರ್ ಪ್ಯಾನಲ್ನ ನಾವು ಬಳಸ್ತಾ ಇದ್ದೀವಿ. ಕಂಟ್ರೋಲರ್ ಅಂತ ಹೇಳಿ ಒಂದು ಪಾರ್ಟ್ ಬರುತ್ತೆ. ಸೋಲಾರ್ ಪ್ಯಾನಲಿಂದ ಜನ್ರೇಟ್ ಆಗುವಂತಹ ಒಂದು DC ಪವರನ್ನು ನಮ್ಮ ಪಂಪ್ ಸೆಟ್ಟಿಗೆ AC power ಆಗಿ ಕನ್ವರ್ಟ್ ಮಾಡಿ ಕೊಡೋದಕ್ಕೆ ಈ ಕಂಟ್ರೋಲರ್ ಅನ್ನೋ ಒಂದು ಎಕ್ವಿಪ್ಮೆಂಟ್ನ ಯೂಸ್ ಮಾಡ್ತೀವಿ. ಅಂದರೆ ಬೋರ್ವೆಲ್ಗೆ ಸ್ಟಾರ್ಟ್ರ್ ಥರ ಯೂಸ್ ಮಾಡ್ತೀವಿ ಇದು. ಈಗ ನಮ್ಮ ಕೆಲಸ ನಡೀತಾ ಇರುವಂಥದ್ದು manual tracking structure, ground mounted manual tracking structure ಅಂತ ಹೇಳ್ತೀವಿ. ಇದು ಯಾರಿಗೆ ನೆಲದಲ್ಲಿ ಜಾಗ ಸಫಿಷಿಯೆಂಟಾಗಿದೆ ಅನ್ನೋರು ಮಾತ್ರ ಈ ಥರದ್ದು ಒಂದು ಸ್ಟ್ರಕ್ಚರ್ಗೆ ಹೋಗ್ಬೋದು. ಇಲ್ಲ ಫಾರ್ಮ್ ಹೌಸ್ಗಳಲ್ಲಿ ಅವ್ರದ್ದು ಮನೆ ಮೇಲ್ಗಡೆನೇ ಜಾಗ ಇದೆ ಅಂತ ಹೇಳಿದರೆ ಆ ಮನೆ ಮೇಲ್ಗಡೆನೇ ಈ ಪ್ಯಾನಲ್ ಹಾಕ್ಕೊಂಡು ಆ ಒಂದು ಅಲ್ಲಿಂದ ಕೇಬಲ್ ಮುಖಾಂತರ ಕರೆಂಟನ್ನು ತಗೊಂಡೋಗಿ ಪಂಪ್ ಸೆಟ್ಟಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಅದು ಅವರಿಗೆ ಜಾಗದ ಉಳಿತಾಯ ಮತ್ತು ಅವರಿಗೆ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂ ತುಂಬಾ ಅನುಕೂಲ ಆಗುತ್ತೆ. ಇನ್ನು ಮೂರನೇದಾಗಿ, ಈಗ ತೋಟಗಳಲ್ಲಿ ಮನೆ ಇಲ್ಲ, ಯಾವುದೋ ಒಂದು ಕುರಿ ಶೆಡ್ಡು ಅಥವಾ ಕೋಳಿ ಶೆಡ್ಡು ಈ ಥರದ್ದು ಮಾಡಿದ್ವಿ ಇದ್ದರೆ ಅದರ ಓರಿಯೆಂಟೇಷನ್ನು ನಾರ್ತು ಅಥವಾ ಸೌತಲ್ಲಿ ಸ್ಲೋಪು ಇದ್ದರೆ ನಮಗೆ ಆ ಒಂದು ಶೀಟ್ ಮೇಲೂ ಹಾಕೊಳ್ಳೋದಕ್ಕೆ ಅವಕಾಶ ಇದೆ ರೈತರಿಗೆ. ಜಾಗದ ಉಳಿತಾಯದ ಜೊತೆಗೆ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂನು ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ರೈತರ ಜಮೀನುಗಳಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆ ಇದೆ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸೋದಕ್ಕೆ, ಆ ಒಂದು ನಿಟ್ಟಿನಲ್ಲಿ ನಾವು ಪ್ರೀ ಸರ್ವೆ ಡಾಟಾದಲ್ಲಿ ಅಂದರೆ ಯಾವುದೇ ಒಂದು ಸಿಸ್ಟಮ್ನ ಅಳವಡಿಸೋದಕ್ಕಿಂತ ಮುಂಚೆ ನಮ್ಮ ಪ್ರತಿನಿಧಿಗಳು ಆ ಒಂದು ಸೈಟಿಗೆ ಹೋಗಿ ಅಲ್ಲಿನ ಆಗು ಹೋಗುಗಳು ಮತ್ತು ಅಲ್ಲಿ ಏನು ಮಾಡ್ಬೋದು ಅನ್ನೋದನ್ನ ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಆ ಇನ್ಫಾರ್ಮೇಷನ್ ಮೇಲೆ ನಾವು ಅಲ್ಲಿಗೆ ಗ್ರೌಂಡ್ ಮೌಂಟಿಂಗ್ ಹಾಕಬೇಕಾ ಅಥವಾ RCC mounting ಹಾಕಬೇಕಾ ಅಥವಾ ಶೀಟ್ ಮೌಂಟಿಂಗ್ ಹಾಕಬೇಕಾ ಅನ್ನೋದ್ರ ಬಗ್ಗೆ ನಾವು ನಿರ್ಧಾರ ತೊಗೊಂಡು ಆ ಒಂದು ಸಂಬಂಧಪಟ್ಟಂಥ ಮೆಟೀರಿಯಲ್ಗಳನ್ನ ಸೈಟಿಗೆ ಕಳಿಸ್ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಈ ಸೋಲಾರ್ ಸಿಸ್ಟಮ್ನ ಅಳವಡಿಸೋದ್ರ ಜೊತೆಗೆ ನಾವು ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಉಪಕರಣಗಳನ್ನು ಅಳವಡಿಸಲೇಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಲೈಟ್ನಿಂಗ್ ಅರೆಸ್ಟ್ ಅಂತ ಹೇಳ್ತೀವಿ. ಈ ಲೈಟ್ನಿಂಗ್ ಅರೆಸ್ಟ್ನ ಕೆಲಸ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಪೂರ್ವ ಮುಂಗಾರು ಅಥವಾ ಮಳೆಗಾಲದಲ್ಲಿ ಸಿಸ್ಟಮ್ಗೆ ಯಾವುದೇ ಥರದ ಡ್ಯಾಮೇಜ್ ಆಗದೇ ಇರೋ ರೀತಿಯಲ್ಲಿ ಆ ಒಂದು ಲೈಟ್ನಿಂಗ್ನ ಅಬ್ಸರ್ವ್ ಮಾಡಿ ನೆಲಕ್ಕೆ ಬಿಡುವಂಥ ಕೆಲಸವನ್ನು ಮಾಡುತ್ತೆ. ಎರಡನೇದು ಅರ್ಥಿಂಗ್ ಕಿಟ್ ಅಂತ ಹೇಳಿ ಕೊಡ್ತೀವಿ. ಸಿಸ್ಟಮ್ಗೆ ಏನೇ ಯಾವುದೇ ಥರದ ಒಂದು ಏನೋ ಲೂಸ್ ಕನೆಕ್ಷನ್ನು ಅಥವಾ ಸಮಥಿಂಗ್ ಏನೋ ಬೇರೆ ಥರದ ಪ್ರಾಬ್ಲಮ್ ಆಗಿ ಕರೆಂಟ್ ಏನಾದ್ರು ಲೀಕೇಜ್ ಆಗ್ತಾ ಇದ್ದರೆ ಅಂಥ ಕರೆಂಟನ್ನು ನಾವು ಗ್ರೌಂಡಿಂಗ್ ಮಾಡೋದಕ್ಕೋಸ್ಕರ ನಾವು ಸ್ಟ್ರಕ್ಚರ್ನ ಲೈಟ್ ಅರ್ಥಿಂಗ್ ಅರೆಸ್ಟನ್ನು ಯೂಸ್ ಮಾಡಿ ನಾವೊಂದು ವ್ಯವಸ್ಥೆನ ಅದು ಮುಖ್ಯವಾಗಿ ಮಾಡಲೇಬೇಕಾಗಿರುವಂಥ ಒಂದು ವ್ಯವಸ್ಥೆ. ಯಾಕಂದರೆ ರೈತರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಯಾವುದೇ ಸಿಸ್ಟಮ್ನ ಅಳವಡಿಸ್ಬೇಕು ಅಂತೇಳಿ ಸೇಫ್ಟಿ ಭಾಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಇದು ಕರೆಂಟಿನ ವಿಷಯ ಆಗಿರೋದ್ರಿಂದ ಯಾವುದೇ ಥರದ ಒಂದು ನೆಗ್ಲಿಜೆನ್ಸಿ ಮಾಡಲಿಕ್ಕಾಗಲ್ಲ, ಅದು ಜೀವಕ್ಕೆ ಹಾನಿಯಾಗೋ ಸಂಭವ ಇರುತ್ತೆ. ಹಾಗಾಗಿ ಪ್ರಿಕಾಷನರಿ ಆಕ್ಷನ್ಗಳನ್ನ ತುಂಬ ಮುಖ್ಯವಾಗಿ ತಗೋಬೇಕಾಗತ್ತೆ. ಇದರಲ್ಲಿ ಲೈಟ್ನಿಂಗ್ ಅರೆಸ್ಟ್ ಆಗಿರ್ಬೋದು ಅಥವಾ ಅರ್ಥಿಂಗ್ ಕಿಟ್ ಆಗಿರ್ಬೋದು, ಇದನ್ನು ಯೂಸ್ ಮಾಡ್ತೀವಿ. ಮತ್ತು ಇನ್ನೊಂದು ಎರಡನೇದು ವೈರ್ಗಳನ್ನು ಯಾವುದೇ ಥರದಲ್ಲಿ ಇನ್ಸುಲೇಷನ್ ಟೇಪ್ ಇಲ್ಲದೇ ನಾವು ಇನ್ಸ್ಟಾಲೇಷನ್ ಮಾಡಲ್ಲ, ಅದು ಒಂದು ಪಾರ್ಟ್. ಎರಡನೇದು ಸಾಧ್ಯವಾದಷ್ಟು MC4 ಕನೆಕ್ಟರ್ಗಳನ್ನೇ ಯೂಸ್ ಮಾಡಿ ನಾವು ಅದನ್ನು ಜಾಯಿನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಇನ್ ಕೇಸ್ ಅದು ಆಗ್ತಾಯಿಲ್ಲ ಅಂತ ಅಂದಾಗ ಮಾತ್ರ ಪ್ರಾಪರ್ ಇನ್ಸುಲೇಷನ್ ಟೇಪನ್ನು ಯೂಸ್ ಮಾಡಿ ಆ ಒಂದು ಇನ್ಸ್ಟಾಲೇಷನ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡ್ತೀವಿ ಸರ್.